ಇದು ಪೋರ್ಟೋ ಅನ್ನೋ ನಗರ, ಪೋರ್ಚುಗಲ್ ದೇಶದ ಉತ್ತರ ಭಾಗದಲ್ಲಿರುವಂತಹ ಒಂದು ಪ್ರವಾಸಿ ಕೇಂದ್ರ. ಬಹಳ ಸುಂದರವಾಗಿದೆ. ಕರ್ನಾಟಕಕ್ಕೂ ಪೋರ್ಚುಗಲ್ಗೂ ಸುಮ್ಮನೆ ಕೆಲವು ಹೋಲಿಕೆಗಳನ್ನ ಗಮನಿಸ್ತಾ ಇದ್ದೆ. ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿದ್ರೆ ಇಲ್ಲಿ ಹದಿನೆಂಟು ಜಿಲ್ಲೆಗಳಿದೆ. ಅಂದ್ರೆ ಹೆಚ್ಚು ಕಡಿಮೆ ಕರ್ನಾಟಕ ಪೋರ್ಚುಗಲ್ ದೇಶದ ಎರಡು ಪಟ್ಟಿದೆ. ಪೋರ್ಚುಗಲ್ ದೇಶ ಸುಮಾರು ತೊಂಬತ್ತು ಸಾವಿರ ಚದರ ಕಿಲೋಮೀಟರ್ ಇದ್ರೆ ನಮ್ಮ ಕರ್ನಾಟಕ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಚದರ ಕಿಲೋಮೀಟರ್ನಷ್ಟಿದೆ. ಜನಸಂಖ್ಯೆ ಕೂಡ ಇಲ್ಲಿ ಇಡೀ ದೇಶದ ಜನಸಂಖ್ಯೆ ಒಂದು ಕೋಟಿ, ಕರ್ನಾಟಕ ಒಂದರಲ್ಲೇ ಆರೂವರೆ ಕೋಟಿ ದಾಟಿದೆ. ನೀವೆಲ್ಲ ಬಲ್ಲ ಹಾಗೆ ಪೋರ್ಚುಗಲ್ನ ನಾವಿಕ ಸಾಹಸಿ ವಾಸ್ಕೋಡಗಾಮ ಭಾರತವನ್ನ ಹಡಗಿನ ಮೂಲಕ ಬಂದು ಕಂಡು ಹಿಡಿದ ಅನ್ನುವಂಥದ್ದು ಚರಿತ್ರೆಯಲ್ಲಿ ದಾಖಲಾಗಿರುವಂತಹ ಅಂಶ. ಹೀಗಾಗಿ ಭಾರತ ಮತ್ತು ಪೋರ್ಚುಗಲ್ ನಡುವೆ ಅನೇಕ ತರದ ಚಾರಿತ್ರಿಕ ಸಾಂಸ್ಕೃತಿಕ ಸಂಬಂಧ ಇದೆ. ನಮ್ಮ ಗೋವಾ ಕೂಡ ಪೋರ್ಚುಗೀಸರ ವಸಾಹತು ಆಗಿತ್ತು ಅನ್ನೋದು ತಮಗೆಲ್ಲ ಗೊತ್ತು. ಇಲ್ಲಿ ಕಾಣ್ತಾ ಇದೆಯಲ್ಲ ನನ್ನ ಬದಿಯಲ್ಲಿ, ಇದು ಡೌರೋ ಅನ್ನುವ ನದಿ, ನಮ್ಮ ಕಾವೇರಿ ಹಾಗೆ. ಇದು ಹೀಗೆ ಹರಿದು ಅತ್ತ ಅಟ್ಲಾಂಟಿಕ್ ಸಮುದ್ರವನ್ನು ಸೇರುತ್ತೆ. ನಾವೀಗ ಡೌರೋ ನದಿಯ ಮೇಲೆ ತೇಲೋಣ, ಇನ್ನಷ್ಟು ಮಾತಾಡೋಣ.